ಚಿಕ್ಕಮಗಳೂರಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಧಾರಾಕಾರ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗ್ತಾ ಇದೆ. ನಿಯಂತ್ರಣ ತಪ್ಪಿ ಹೇಮಾವತಿ ನದಿಗೆ ಕಾರೊಂದು ಬಿದ್ದಿದೆ. ಬಣಕಲ್ ಸಮೀಪದ ಚಕಮಕ್ಕಿ ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. ಹಗ್ಗ ಕಟ್ಟಿ ನದಿಗೆ ಇಳಿದು ಕಾರಿನಲ್ಲಿ ಇದ್ದವರನ್ನ ರಕ್ಷಣೆ ಕೂಡ ಮಾಡಲಾಗ್ತಾ ಇದೆ. ಪ್ರಾಣಾಪಾಯದಿಂದ ನಾಲ್ವರು ಪ್ರವಾಸಿಗರು ಕೂಡ ಪಾರಾಗಿದ್ದಾರೆ. ಮಂಗಳೂರಿನಿಂದ ಮೂಡಿಗೆರೆಗೆ ತೆರಳ್ತಾ ಇದ್ದಂತಹ ಕಾರು ಟ್ರ್ಯಾಕ್ಟರ್ ಮೂಲಕ ಹಗ್ಗವನ್ನ ಕಟ್ಟಿ ಕಾರನ್ನ ಹೊರ ತೆಗೆದಿದ್ದಾರೆ ಸ್ಥಳೀಯರು. ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇರುವಂತದ್ದು. ಮಂಗಳೂರಿನಿಂದ ಮೂಡಿಗೆರೆಗೆ ತೆರಳ್ತಾ ಇದ್ದಂತಹ ಕಾರು ಚಿಕ್ಕಮಗಳೂರಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಧಾರಾಕಾರ ಮಳೆಗೆ ಸಾಲು ಸಾಲು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ನಿಯಂತ್ರಣ ತಪ್ಪಿ ಹೇಮಾವತಿ ನದಿಗೆ ಕಾರೊಂದು ಬಿದ್ದಿದೆ. ಅದೃಷ್ಟವಶಾತ್ ಕಾರಿನಲ್ಲಿ ಇದ್ದಂತಹ ಎಲ್ಲರೂ ಕೂಡ ಪಾರಾಗಿದ್ದಾರೆ. 4 ಜನರ ರಕ್ಷಣೆ ಕೂಡ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ ಚಿಕ್ಕಮಗಳೂರಿನಲ್ಲಿ ಯಾವ ರೀತಿಯಾಗಿ ಮಳೆಯ ಆರ್ಭಟ ಇದೆ ಅನ್ನುವಂತಹ ದೃಶ್ಯವನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಲೆಫ್ಟ್ ಸೈಡಿನ ವಿಂಡೋದಲ್ಲಿ ಸಾಲು ಸಾಲು ಅವಾಂತರ ಆಗಿರುವಂಥದ್ದು. ಕಾರು ಹೇಮಾವತಿ ನದಿಗೆ ಬಿದ್ದಿದೆ. ಅದನ್ನ ಎತ್ತುವಂತಹ ಪ್ರಯತ್ನ ಮತ್ತೆ ಅದನ್ನ ಎತ್ತುವಂತಹ ಹರಸಾಹಸ ಯಾವ ರೀತಿಯಾಗಿ ಪಡ್ಲಾಗ್ತಾ ಇದೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಮತ್ತೊಂದು ವಿಂಡೋದಲ್ಲಿ ನಿಯಂತ್ರಣ ತಪ್ಪಿ ನದಿಗೆ ಬಿದ್ದಂತಹ ಕಾರ್ನಲ್ಲಿ ಇದ್ದ 4 ಜನರನ್ನ ಕೂಡ ಸುರಕ್ಷಿತವಾಗಿ ಮೇಲೆ ತರುವಂತಹ ಕೆಲಸವನ್ನ ಕೂಡ ಯಶಸ್ವಿಯಾಗಿ ಕೂಡ ಮಾಡಲಾಗಿದೆ. ಮಂಗಳೂರಿನಿಂದ ಮೂಡಿಗೆರೆಗೆ ತೆರಳ್ತಾ ಇದ್ದಂತಹ ಕಾರು ಇದು. ನಾವು ಎಷ್ಟೇ ಜಾಗೃತವಾಗಿ ಇದ್ರೂ ಕೂಡ ಆಯಾ ತಪ್ಪಿ ಈ ಕಾರು ನದಿಗೆ ಬಿದ್ದಿದೆ.